ಸೌರವ್ಯೂಹದಲ್ಲಿರುವ ಅತಿ ದೊಡ್ಡ ಗ್ರಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಗುರು. ನೀರಿನ ರಾಸಾಯನಿಕ ಸೂತ್ರವೇನು? ಸರಿಯಾದ ಉತ್ತರ ಎಚ್ ಟು ಓ. ಮಾನವನ ತೂಕವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ ಬ್ಯಾಲೆನ್ಸ್. ದ್ಯುತಿ ಸಂಶ್ಲೇಷಣೆಗೆ ಸಸ್ಯಗಳು ಬಳಸುವ ಅನಿಲ ಯಾವುದು? ಸರಿಯಾದ ಉತ್ತರ ಇಂಗಾಲದ ಡೈಆಕ್ಸೈಡ್. ಮಾನವ ದೇಹದಲ್ಲಿರುವ ಅತಿ ದೊಡ್ಡ ಅಂಗ ಯಾವುದು? ಸರಿಯಾದ ಉತ್ತರ ಯಕೃತ್ತು, ಲಿವರ್. ಬೆಳಕಿನ ವೇಗವನ್ನು ಮೊದಲು ಅಳೆದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಒಲೆ ರೋಮರ್. ಶಬ್ದವು ಯಾವ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಘನ. ಯಾವ ವಿಟಮಿನ್ ಕೊರತೆಯಿಂದ ಇರುಳುಗಣ್ಣು ಉಂಟಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಎ. ವಿದ್ಯುತ್ ಪ್ರವಾಹದ ಏಕಮಾನ ಯಾವುದು? ಸರಿಯಾದ ಉತ್ತರ ಆಂಪಿಯರ್. ಎಲ್ಲ ಜೀವಿಗಳ ಮೂಲ ಘಟಕ ಯಾವುದು?
ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಕೋಶ. ಆಸಿಡ್ಗಳು ರುಚಿಯಲ್ಲಿ ಹೇಗಿರುತ್ತವೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹುಳಿ. ಪಾದರಸದ ರಾಸಾಯನಿಕ ಸಂಕೇತ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎಚ್ ಜಿ. ಗಾಳಿಯು ಯಾವ ಅನಿಲದ ಮಿಶ್ರಣವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಸಾರಜನಕ ಮತ್ತು ಆಮ್ಲಜನಕ. ವಸ್ತುವಿನ ಜಡತ್ವಕ್ಕೆ ಕಾರಣವಾದ ನಿಯಮ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಟನ್ನ ಮೊದಲ ನಿಯಮ. ವಂಶವಾಹಿ ಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ option B Gregor Mendel. P H ಮಾಪಕದಲ್ಲಿ ತಟಸ್ಥ ಮೌಲ್ಯ ಎಷ್ಟು? ಸರಿಯಾದ ಉತ್ತರ ಸಿ ಸೆವೆನ್. ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸುವ ತಂತು ಯಾವ ಲೋಹದಿಂದ ಮಾಡಲ್ಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಟಂಗ್ಸ್ಟನ್. ಚಂದ್ರನ ಮೇಲೆ ಗುರುತ್ವಾಕರ್ಷಣೆಯು ಭೂಮಿಯ ಮೇಲಿನ ಗುರುತ್ವಾಕರ್ಷಣೆಗಿಂತ ಎಷ್ಟು ಪಟ್ಟು ಕಡಿಮೆ ಇರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಆರನೇ ಒಂದು ಭಾಗ. ಹಸಿರು ಸಸ್ಯಗಳ ಹಸಿರು ಬಣ್ಣಕ್ಕೆ ಕಾರಣವಾದ ವರ್ಣದ್ರವ್ಯ ಯಾವುದು?
ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಲೋರೋಫಿಲ್. ಧ್ವನಿಯ ತೀಕ್ಷ್ಣತೆಯನ್ನು ಅಳೆಯುವ ಏಕಮಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಡಿಸಿಬೆಲ್. ಪರಮಾಣುವಿನ ಕೇಂದ್ರದಲ್ಲಿ ಕಂಡುಬರುವ ಕಣಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್. ಮಾನವನ ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವೇನು? ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮೋಗ್ಲೋಬಿನ್. ಅತಿ ಹೆಚ್ಚು ಉಷ್ಣಾಂಶವನ್ನು ತಡೆದುಕೊಳ್ಳುವ ಮಾನವ ನಿರ್ಮಿತ ವಸ್ತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಸೆರಾಮಿಕ್. ಆಳ ಸಮುದ್ರದೊಳಗಿನ ಒತ್ತಡವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ ಪೈಜೋಮೀಟರ್. ಭೂಮಿಯ ಹೊರಪದರಲ್ಲಿ ಹೇರಳವಾಗಿ ಕಂಡುಬರುವ ಲೋಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಅಲ್ಯೂಮಿನಿಯಂ.